ಹಲೋ.
ಹಲೋ ಅಣ್ಣ.
ಹೇಳು ಸೋಮು, ನಾನು ಗಾಡಿ ಓಡಿಸ್ತಾ ಇದ್ದೆ, ಹೇಳು.
ಇವಾಗಣ್ಣ?
ಹಾಂ, ಈಗ ಜಸ್ಟ್ ಮನೆಗೆ ಬಂದೆ ಡ್ಯೂಟಿ ಮುಗಿಸ್ಕೊಂಡು.
ಹಾಂ, ಊಟ?
ಇನ್ನೂ ಇಲ್ಲ ಸೋಮು, ಇನ್ನೂ ಸ್ನಾನಕ್ಕೆ ಹೋಗಿಲ್ಲ. ಈಗ ಗಾಡಿ ನಿಲ್ಲಿಸಿ ಶೆಡ್ಡಲ್ಲಿ ಹಿಂಗೆ ಬಂದೆ.
ಹೌದಾ?
ಹಾಂ, ಹೇಳು ಸೋಮು.
ನಮ್ಮ ತಮ್ಮನ ಮೇಲೆ
ಹ್ಞೂ.
ಇವತ್ತು ಮೊನ್ನೆ ಆಗಿರೋದಣ್ಣ.
ಹ್ಞೂ.
ಪೋಸ್ಕೋ ಕೇಸ್ ಆಗಿದೆ. ಹುಡುಗಿಗೆ 17 ವರ್ಷ, ಇವನಿಗೆ 18 ವರ್ಷ.
ಎಷ್ಟೆಷ್ಟು?
ಹುಡುಗಿಗೆ 17 ವರ್ಷ ಅಣ್ಣ.
17.
ಇವನಿಗೆ 19.
ಹ್ಞೂ. ಇವಾಗ ಅಷ್ಟೇ 18 ಅಂದೆ.
ಇಲ್ಲ ಇಲ್ಲ, 19.
ಹಾಂ, ಏನಾಗಿದೆ ಇವಾಗ?
ಅದು ಏನೋ FIR ಆಗಿದೆ ಅಂತ ಅನ್ನಕತ್ತಿದ್ದಾರೆ.
ಹಾಂ, ಏನು ಮಾಡಿದ್ದ?
ಆ ಹುಡುಗಿ ಕರ್ಕೊಂಡು ಎಲ್ಲ ಪಾರ್ಕಿಗೆ ಎಲ್ಲ ಹೊಂಟಿದ್ದ ಅಂತಣ್ಣ.
ಏನಾದರೂ ಮಾಡವನಂತ?
ಇಲ್ಲ ಅಣ್ಣ.
ಮಾಡಿದ್ರೆ ಮಾತ್ರನೇ ಪೋಕ್ಸೋ ಹಾಕ್ತಾರೆ, ಮಾಡಿಲ್ಲ ಅಂದ್ರೆ ಹೆಂಗ್ ಪೋಕ್ಸೋ ಹಾಕ್ತಾರೆ?
ಸರ್, ಹಾಂ, ಅದೇ ಅಣ್ಣ, ಇದು ಮೆಡಿಕಲ್ ರಿಪೋರ್ಟ್.
ಕೇಳಬೇಕಿತ್ತಲ್ವಾ ನೀವು?
ಹ್ಞೂ, ಅದೇ ಅಣ್ಣ. ಅವ್ರ ನನ್ನ ತಮ್ಮ ಅಂದ್ರೆ ಹಂಗೆ ದೂರಿಂದ ರಿಲೇಷನ್ ಅಣ್ಣ, ನನ್ನ ಜೊತೆ ಕ್ಲೋಸ್, ಕಾಲೇಜಲ್ಲಿ ಎಲ್ಲ ಒಟ್ಟಿಗೆ ಇರ್ತಿದ್ವಿ.
ಹ್ಞೂ.
ನಾನು ಇಲ್ಲಿ ಕೆಲ್ಸದ ಮೇಲಿದ್ದೆ, ನನಗೆ ಇವತ್ತು ತಿಳಿಸಿದಾರೆ ಅವರು.
ಹಾಂ ಹಾಂ ಹಾಂ.
ಹುಡುಗಿಗೆ ಇಷ್ಟ ಇತ್ತು ಇವನ ಮೇಲೆ.
ಹ್ಞೂ.
ಆದರೆ ಹುಡುಗಿಗೆ ಏಜ್ ಆಗಿಲ್ಲ.
ಹ್ಞೂ. ಏನು ಗೊತ್ತಾ, ಹುಡುಗಿಗೆ ಏಜ್ ಆಗಲಿ, ಹುಡುಗಿಗೆ ಏಜ್ ಆಗ್ದಿಲೇ ಇರಲಿ, ಹುಡುಗಿಗೆ ಇಷ್ಟ ಇರಲಿ, ಇಷ್ಟ ಇಲ್ದಿರೇ ಇರಲಿ, ಅಂಡರ್ 18 ಅಂದರೆ 18 ವರ್ಷದ ಕೆಳಗಡೆ ಇದ್ದಾಳೆ ಅಂದರೆ ಅವಳಿಗೆ ಎಷ್ಟೇ ವರ್ಷ, ಅವ್ಳಿಗೆ ಎಷ್ಟೇ ಪ್ರೀತಿ ಇರಲಿ, ಪ್ರಾಣ ಕೊಡೋ ಪ್ರೀತಿ ಇದ್ರೂ ಅದು ಕಾನೂನು ಪ್ರಕಾರ ತಪ್ಪೆ.
ಇದು ಮೆಡಿಕಲ್. ಹಾಂ ಅಣ್ಣ. ಹಾಂ. ಹಾಂ ಅಣ್ಣ. ಹ್ಞೂ. ಹೌದು, ಹ್ಞೂ. ಅದು ತಪ್ಪಣ್ಣ.
ಹ್ಞೂ. ಸೊ ನಾವೇನು ಮಾಡೋಕ್ಕಾಗಲ್ಲ. ಪೋಕ್ಸೋ ಕೇಸ್ನ ನೀನೇನು, ಯಾಕಂದ್ರೆ ನಾನ್ ಬೇಲ್ ಕೇಸ್ ಅದು.
ಅದೇ. ಹಾಂ, ಹೌದಣ್ಣ.
ಸೊ ಅಲ್ಲ, ಬುದ್ಧಿ ಇಲ್ವಂತ ಅವನಿಗೆ?
ಅಂದರೆ ಅದೇ ಅಣ್ಣ, ಇದು ಅದು FIR ಆಗೈತಿ ಇಲ್ಲ ಅಂತ ಕನ್ಫರ್ಮ್ ಇಲ್ಲ ಅಣ್ಣ. ಅದು ಆಗಿಲ್ಲ ಅಂದರೆ ರಾಜಿ ಆಗ್ತೈತಲ್ಲ ಅಣ್ಣ.
ಇವಾಗ ಆಗಿದೆ ಅಂತ ಹೇಳ್ದೆ ನೀನೇ.
ಅಂದರೆ ಡೌಟಲ್ಲಿ ಐತಣ್ಣ, ಅವ್ರು ಯಾರಿಗೂ ಹೇಳ್ತಾ ಇಲ್ಲ, ಸ್ಟೇಷನ್ ಒಳಗೂ ಹೇಳಕತ್ತಿಲ್ಲ ಅವರು, ಪೊಲೀಸ್ರು ಹೇಳ್ತಾ ಇಲ್ಲ ಅಂತ.
ನಿನ್ಗೆ ಯಾರು ಹೇಳಿದ್ರು?
ಈಗ ಅವ್ರ ಮನೆಗೆ ಫೋನ್ ಮಾಡಿದ್ದು ನಾನು, ಅವ್ರು ಹೇಳ್ತಾ ಇದ್ದರು.
ಆಗಿದೆ ಅಂತನಾ?
ಅವರು ಡೌಟ್ನಾಗ ಅದಾರೆ ರೀ, ಏನೂ ಗೊತ್ತಾಗ್ತಾ ಇಲ್ಲ ಮಾಹಿತಿ.
ಹುಡುಗ ಎಲ್ಲಿದ್ದಾನೆ?
ಹುಡುಗ ಸ್ಟೇಷನ್ ಒಳಗೆ ಅದಾನ, ಪೊಲೀಸ್ರು ಮನೆಗೆ ಬಂದು ಕರ್ಕೊಂಡು ಹೋದ್ರಂತೆ.
ಪೊಲೀಸರು ಮನೆಗೆ ಬಂದು ಕರ್ಕೊಂಡು ಹೋದ್ರಂತ?
ಹಾಂ ಅಣ್ಣ.
ಆ ಹುಡುಗಿ?
ಹುಡುಗಿ ಮನೇಲಿದ್ದಾಳೆ.
ಹುಡುಗಿ ಮನೇಲಿದ್ರೆ ಒಂದು ಕೆಲಸ ಮಾಡು.
ಹಾಂ ಅಣ್ಣ.
ಅಂದ್ರೆ ನಿನ್ಗೆ ಸ್ವಂತ ಏನಾಗ್ಬೇಕು ಹುಡುಗ?
ಹುಡುಗ ತಮ್ಮ ಅಣ್ಣ.
ರಿಲೇಷನ್ನಾ?
ಹಾಂ, ರಿಲೇಷನ್.
ಹೋಗ್ಬಿಟ್ಟು
ಹಾಂ.
ಸ್ಟೇಷನ್ಗೆ ಹೋಗ್ಬಿಟ್ಟು, ಸರ್ ನನ್ಗೆ ಡೀಟೇಲ್ಸ್ ಬೇಕು, ಏನ್ದ್ರ ಮೇಲೆ ನೀವು ಅರೆಸ್ಟ್ ಮಾಡಿದ್ದೀರಾ, ಯಾವ ಸೆಕ್ಷನ್ ಮೇಲೆ ಅರೆಸ್ಟ್ ಮಾಡಿದ್ದೀರಾ, ಏನು ತಪ್ಪು ಮಾಡಿದ್ದಾನೆ ಅಂತ ಡೀಟೇಲ್ಸ್ ಕೇಳು.
ಹಾಂ ಅಣ್ಣ. ಹಾಂ. ಹಾಂ. ಹಾಂ ಅಣ್ಣ. ಈ ಪೋಕ್ಸೋ ಕಾಯ್ದೆ ಮೇಲೆ.
ಅವ್ರು ಹೇಳ್ಬೇಕದು.
ಹಾಂ ಅಣ್ಣ.
ಅದು ಹೇಳ್ತಾರೆ ನಿನ್ಗೆ ಹೇಳಲೇಬೇಕು.
ಅವ್ರು ಹಾಂ ಹಾಂ
ಕೇಳಿಬಿಟ್ಟು ಸರ್ ನಮಗೆ ಇದು ಕೊಡಿ ಅಂದ್ರೆ ಕಂಪ್ಲೇಂಟ್ ಕಾಪಿ,
ಹಾಂ ಹಾಂ
ಅದನ್ನ ಕೇಳು, ಇಲ್ಲಾಂದ್ರೆ ತಿಳ್ಕೊ ಈಚೆ ಈ ಥರ ಈ ಥರ ಈ ಥರ ಅಂತ, ಆಗ ನಿನಗೆ ಎಲ್ಲ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ. ಕಂಪ್ಲೇಂಟ್ ಕಾಪಿ ಇತ್ತಂದ್ರೆ ಎಲ್ಲ ಈಗ ಆನ್ಲೈನಾಗ ಚೆಕ್ ಮಾಡ್ಸಿದ್ರೆ ಗೊತ್ತಾಗ್ಬಿಡುತ್ತಾ ಅಣ್ಣ ಮೊಬೈಲಲ್ಲಿ?
ಹೌದು, ಯಾಕಂದ್ರೆ ಅವ್ರು ಏನು ಸೆಕ್ಷನ್ಸ್ ಹಾಕಿರ್ತಾರೋ ಅದು ಏನು ಕಂಪ್ಲೇಂಟ್ ಇವಾಗ ಎಲ್ಲೋ ಎಲ್ಲ ಇವಾಗ ಪೋಕ್ಸೋ ಕೇಸ್ ಹಾಕ್ಬೇಕು ಅಂದ್ರೆ ಅವ್ರ ಹುಡುಗಿನ ಏನಾದ್ರು ಮಾಡಿರ್ಲೇಬೇಕಲ್ವಾ?
ಹಾಂ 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 ಹೌದಣ್ಣ.
ಇವಾಗ ಫ್ರೆಂಡ್ಸ್ ಅಂದ್ಮೇಲೆ ನಡ್ಕೊಂಡು ಹೋಗ್ತಾರೆ, ಮತ್ತೆ
ಹಾಂ
ಅಕ್ಕಪಕ್ಕ ಮನೆಯವರಾದ್ರು ಮಾತಾಡ್ತಾರೆ.
ಹಾಂ.
ಹಾ, ಅಂದ್ರೆ ಏನಾದ್ರು ಇಲ್ಲಿ ಜಾತಿ ಏನಾದ್ರು ಅಡ್ಡ ಬರ್ತಿದ್ಯಾ ಹಿಂಗೆ?
ಇಲ್ಲ, ಒಂದೇ ಕ್ಯಾಸ್ಟ್.
ಮತ್ತೆ ನಿಮ್ ನಿಮ್ಮ ಅಂದ್ರೆ ಆಗಿರ್ತೈತೆ ಮತ್ತೆ ಬಿಡಿ ಏನಾದ್ರು.
ಅಲ್ಲಣ್ಣ, ಅದು ಮೊದ್ಲಿಂದ ಏನಾರ ಆಗಿದ್ದಿತ್ತಂದರೆ ಏನು ಇವಾಗಿಂದು ಕೇಳಿದೆ.
ಮೊದ್ಲಾಗಿದ್ರೇನು ಅಷ್ಟೇ, ಇವಾಗ ಆಗಿದ್ರೇನು ಅಷ್ಟೇ.
ಅಷ್ಟೇ.
ಹಾ, ಗೊತ್ತಾಗುತ್ತೆ.
ರಿಪೋರ್ಟಲ್ಲಿ. ಹಾಂ
ಬಟ್ ಇವನ್ಗಂತೂ ಬೇಲ್ ಸಿಗಲ್ಲ, ಲೈಫೇ ಸ್ಪಾಯ್ಲ್ ಆಗೋಗುತ್ತೆ ಒಂದು, ಅದಂತೂ ಪಕ್ಕ.
ಹಾಂ.
ಈಗ 19 ಏನ್ ಬಂದಿತ್ತು ಈ ಹುಡುಗರಿಗೆ, ಏನಪ್ಪಾ ಬರುತ್ತೆ ಥು.
ಏನು ಮಾಡಿದ್ರು
ಅಯ್ಯೋ
ಇವ್ರು ಮೊದ್ಲು ಇವ್ರ ಮನೇಲಿ ಅದು ಆ ಥರ ಆಗ್ಲಿಲ್ಲಂಗೆ ನೋಡ್ಕೋಬೇಕಿತ್ತು, ಹುಡುಗಿ ಮನೇಲಿ ಆತು ಹುಡುಗನ ಮನೇಲಿ.
ಅದು ಹಂಗ್ ಬರಲ್ಲ ಗೊತ್ತಾ, ತಪ್ಪು ಬರೋದೇ ನಮ್ ಕಡೆನೇ ಅಲ್ವಾ.
ಹ್ಞೂ ಹಾಂ ಹೌದೌದು.
ಹ್ಮ್, ಹುಡ್ಗಿ ಅದ್ ಹೇಳಿಲ್ವಾ, ಕಾನೂನ್ ಮಾಡೋನ್ ಸರಿ ಇಲ್ಲ ಫಸ್ಟ್.
ಹ್ಞೂ
ಎಲ್ಲ ಹುಡ್ಗಿರ ಕಡೆನೇ ಮಾಡ್ತಾರೆ, ಏನ್ ಮಾಡಕ್ಕಾಗಲ್ಲ, ನಾವ್ ಅದಕ್ಕ ಅಡ್ಜಸ್ಟ್ ಆಗ್ಬೇಕಷ್ಟೆ.
ಹಾಂ ಹಾಂ. ಇವಾಗ ಅವನ ಸ್ಥಾನದಲ್ಲಿ ನೀವು ಇದ್ದಿದ್ರೆ ನಾವು ಇದ್ದಿದ್ರೆ ಅನ್ಭವಿಸ್ಲೇಬೇಕು.
100%. ನಾನು ಹೇಳ್ತಾ ಇರ್ತೀನಿ ತಾನೆ, ಹುಷಾರಾಗಿರ್ರಿ ಹುಷಾರಾಗಿರ್ರಿ ಅಂತ.
ಹಾಂ.
ಎಂತಕಪ್ಪ ಬೇಕು,
ಈಗ ಅವ್ರ ಮನೇಲಿ
ನೀನ್ ಸಫರ್ ಆಗ್ಬೇಡ ಅಷ್ಟೇ ಬ್ರೋ. ಏನು ಮಾಡಕ್ಕಾಗಲ್ಲ, ಇದಕ್ ಬೇಲಿಲ್ಲ, ನಾನ್ ಬೇಲ್ ಕೇಸು, 16 ವರ್ಷದ ಹುಡುಗಿ.
ಹಾಂ ಹಾಂ ಹೌದು. ಹೈಕೋರ್ಟಿಂದ ಅಷ್ಟೇ ಇದೆ ಅಣ್ಣ. ಅಣ್ಣ, ಈಗ ಅವ್ರಿಗೆ ಆ ಹುಡ್ಗಿಗೆ ಏಜ್ ಆಗೋವರೆಗೂ ಇದೇ ಇಲ್ಲ.
ಹೌದು,
ಹುಡ್ಗಿಗೆ ಏಜ್ ಆತಂದ್ರೆ ಜಾಮೀನು ಸಿಗಲ್ಲ.
ಹಂಗ್ ಬರಲ್ಲ.
ಹಾಂ
ಹಾ, ಹಂಗ್ ಬರೋಕೆಲ್ಲ ಇಲ್ಲ.
ಹ್ಞೂ
ಒಂದ್ ಆ ಹುಡ್ಗಿ, ಯಾಕಂದ್ರೆ ಅಷ್ಟೊತ್ತಿಗೆ ಇವ್ನ್ ಶಿಕ್ಷೆ ಆಗಿರುತ್ತಲ್ಲ.
ಹಾಂ ಹೌದು.
ಹ್ಮ್, ಇವ್ ಹೊರಗಡೆ ಬಂದ್ ಬೇಕಿದ್ರೆ ಮದ್ವೆ ಆದ್ರೆ ಆ ಹುಡ್ಗಿನ ಒಂದ್ ಹೋಯ್ತು, ಅದು ಅವ್ಳ ಹುಡ್ಗಿ ಮೇಲೆ ನಿಂತಿರುತ್ತೆ ಅಷ್ಟೇನೆ.
ಹ್ಞೂ
ಯಾಕಂದ್ರೆ ಆ ಹುಡ್ಗಿ 18 ವರ್ಷ ಆಗ್ಬಿಟ್ಟಿದ್ರೆ ಏನಾದ್ರೂ ಮಾಡ್ಬೋದಾಗಿತ್ತು.
ಹ್ಞೂ ಹ್ಞೂ.
ಪೋಕ್ಸೋ ಕೇಸ್ ನಾವ್ ಏನು ಮಾಡಕ್ಕಾಗಲ್ಲ.
ಅಲ್ಲಣ್ಣ, ಈಗ ಆ ಹುಡುಗಿನೇ ಬಂದು ನಾನು ಅವ್ನ ಮದುವೆ ಆಗ್ತೇನೆ ಅಂದ್ರೆ ಕೇಳಲ್ಲ ಇವಾಗ ಅವರು.
ಅದೇ ಹೇಳ್ತಾ ಇದ್ದೀನಲ್ಲ, ಕಾನೂನಲ್ಲಿ ಅದಕ್ಕೆ ಅವಕಾಶನೇ ಇಲ್ಲ.
ಹಾಂ.
ಏಜ್ ಆಗಿಂದನೂ ಆ ಥರ ಬರಲ್ಲ ಅದು.
ಹ್ಮ್ ಹ್ಮ್ ಇನ್ನೊಂದು ಅವ್ನ್ ಮದುವೆ ಮಾಡ್ಕೊಳಕ್ಕೂ ಆಗಲ್ಲ, ಯಾಕಂದ್ರೆ ಅವ್ನಿಗೆ 21 ಆಗಿರ್ಬೋದು, 21 ಆಗಿರ್ಬೇಕು.
ಹಾಂ, ಹೌದಣ್ಣ.
ಹುಡುಗಿಗೂ 18 ಆಗಿ ಹುಡುಗನ್ಗೂ 18 ಆಗಿ ಬೇಕಿದ್ರೆ ಸೆಕ್ಸ್ ಮಾಡ್ಬೋದು, ಅಂದ್ರೆ ಸಂಭೋಗ ಮಾಡ್ಬೋದು, ಫಿಸಿಕಲಿ ದೈಹಿಕವಾಗಿ ಒಂದಾಗ್ಬೇಕು, ಒಂದಾಗ್ಬೋದು.
ಹ್ಞೂ. ಹಾಂ. ಹ್ಞೂ. 18 ಅವ್ನಿಗೆ 21 ಇದ್ದರೆ.
ಹಾ, ಇವನ್ಗೂ ಇನ್ನ 21 ಆಗಿಲ್ಲ, ಹುಡುಗಿಗೂ 16 ಅಂದ್ರೆ
ಹಾಂ.
ನಾವ್ ಥಿಂಕ್ ಮಾಡ್ಬೇಕಲ್ವಾ ಎಷ್ಟ್ ದೊಡ್ಡ ತಪ್ಪು ಮಾಡವ್ರೆ ಅಂತ. ಏನ್ ಇವು ಈ ಏಜ್ ಏನಕ್ಕೆ ಬೇಕು ಇವ್ರಿಗೆಲ್ಲ?
ಹಾಂ, ಹೌದಣ್ಣ.
ಏನೋ ಬಿಡು ಸುಮ್ಮ.
ವಿಚಿತ್ರ. ಮತ್ತು ನೀವು ಅಷ್ಟು ವಿಡಿಯೋ ಮಾಡಿದ್ರು ಯಾರೂ ನೋಡಲ್ಲ, ಹಂಗಾಗಿ ಹಿಂಗಾಗುತ್ತೆ.
ಏನು ಮಾಡಕ್ಕಾಗಲ್ಲ, ಅವ್ರವ್ರ ಹಣೆ ಬರಹ ಅವ್ರವ್ರು ಬರ್ಕೊಂತಾರೆ ಅಷ್ಟೇ, ಸುಮ್ನೆ ನಾವೇನು ಮಾಡಕ್ಕಾಗಲ್ಲ ಆಯ್ತಾ?
ಹಾಂ.
ಹ್ಮ್.
ಮತ್ತೆ ಅಣ್ಣ?
ನೀನು ತಲೆ ಎಲ್ಲ ಕೆಡ್ಸ್ಕೊಳಕ್ ಹೋಗ್ಬೇಡ, ಇರೋದ್ ನೋಡ್ಕೊಳ್ಳು.
ಹಾಂ, ಈಗ ಅದೇ.
ಸರ್, ಎಂತಕ್ ಅರೆಸ್ಟ್ ಮಾಡಿದಾರ, ಹೆಂಗ್ ಕರ್ಕೊಂಡ್ ಹೋದ್ರಿ, ಯಾಕ್ ಕರ್ಕೊಂಡ್ ಹೋದ್ರಿ?
ಹಾಂ. ಹಾಂ.
ಯಾಕಂದ್ರೆ ಅವ್ರಿಗೂ ಅಧಿಕಾರ ಇರುತ್ತೆ.
ಆಮೇಲೆ ಇದು.
ಇವಾಗ ಅರೆಸ್ಟ್ ಮಾಡಿರ್ತಾರಲ್ಲ, ಅವ್ನ್ಗೆ ಯಾಕೆ ಅರೆಸ್ಟ್ ಮಾಡಿದ್ವಿ, ಎಂತಕ್ ಅರೆಸ್ಟ್ ಮಾಡಿದ್ವಿ ಅಂತ ಕೇಳೋ ಅಧಿಕಾರ ಅವನಿಗೂ ಇರುತ್ತೆ.
ಹಾಂ. ಹಾಂ. ಹಾಂ.
ಪೊಲೀಸವ್ರು ಹೇಳಲೇಬೇಕು, ಅದು ಕಂಪಲ್ಸರಿ, ಹೌದು ಹೇಳಲೇಬೇಕು.
ಹಾಂ. ಆಮೇಲೆ ಅಣ್ಣ, ಅದು ಇದು ಇದು ಮತ್ತು ಅದು FIR ಮಾಡ್ಬೇಕಂದ್ರೆ ಅದು ಹುಡುಗಿ ಕಡೆಯಿಂದ ಆಡಿಯೋ ಇಲ್ಲ ವಿಡಿಯೋ ಏನು ಧ್ವನಿವರ್ಧಕ ಅವನ್ನೆಲ್ಲ ಯೂಸ್ ಮಾಡಿ FIR ಹಾಕ್ಬೇಕಂತ ಏನೋ ಇರುತ್ತೆ ಅಂತ ಅಂದರು.
ಹಾ, ಕಂಪಲ್ಸರಿ ಹೌದು, ಯಾಕಂದ್ರೆ ಅವರು ಬರ್ಕೊಂತಾರೆ, ಈ ತರ ಏನಾದ್ರು ಆಗಿತ್ತಮ್ಮ, ಈ ತರ ಅಲ್ಲ ಅಂತ ಕೇಳ್ತಾರೆ, ಎಂಕ್ವೈರಿ ಮಾಡಿನೇ ಮಾಡ್ತಾರೆ.
ಹ್ಞೂ. ಆಮೇಲೆ ಅವ್ನ ಕಡೆ ಇರೋ ಫೋಟೋಸನ್ನು ಯಾರಿಗೂ ಹಾಕೋಂಗಿಲ್ಲ ಅಂತ ಏನೋ ಅಂದರೆ ಅವ್ನ ಕಡೆ ಎಲ್ಲ ಇದ್ದು ಜೊತೆಗೆಲ್ಲ.
ಅಂದ್ರೆ ಓ ಹೌದಾ, ಹೌದು ಹೌದು, ಹಾಕಂಗಿಲ್ಲ, ಎಲ್ಲೂ ಕಳ್ಸಂಗೂ ಇಲ್ಲ ಅದು.
ಹ್ಞೂ. ಹ್ಞೂ. ಅದಿದ್ದರೂ ಈಗ ಅವ್ರು ನಂಬೋದು ಇಲ್ಲ, ಏನೋ ಅಂತಾರೆ.
ಹೇಳ್ತಾ ಇಲ್ಲ ಸೋಮು,
ಹ್ಞೂ. ಹಾಂ.
ನಾವು ತಪ್ಪು ಮಾಡಿದ್ರು ಶಿಕ್ಷೆ ನಮ್ಗೇನೆ, ಅವ್ರು ತಪ್ಪು ಮಾಡಿದ್ರು ಶಿಕ್ಷೆ ನಮ್ಗೇನೆ.
ಹ್ಞೂ. ಹಾಂ, ಹೌದು, ಅವ್ರು ತಪ್ಪು ಮಾಡಿದ್ರು ನಮಗೇನು.
ಹ್ಮ್.
ಕಾನೂನು ಹಂಗೆ ತಪ್ಪಾಗಿ ಬರೆದ್ಬಿಟ್ರು.
ಹೌದು. ಅದಕ್ಕೆ ನೀನು ಹುಷಾರಾಗಿರು, ಇಂಥವೆಲ್ಲ ಜಾಸ್ತಿ ಆಗ್ತಾ ಇದೆ, ನೀನು ಹುಷಾರಾಗಿರು, ತಲೆ ಕೆಡಿಸ್ಕೊಂಬೇಡ.
ಇಂಥವು ಜಾಸ್ತಿ ಆಗ್ತಾವಲ್ಲ ಅಣ್ಣ.
ಸ್ಟೇಷನ್ಗೆ ಹೋಗ್ಬಿಟ್ಟು ಹಿಂಗ್ ನಾನು ಏನ್ ಹೇಳದ್ನೋ ಅದನ್ನ ಕೇಳು, ಅವ್ರು ಕೊಡ್ತಾರೆ.
ಹಾಂ.
ಆಮೇಲೆ ಬಟ್ ಬೇರೆ ಇಲ್ಲ, ಬಟ್ ನೋಡ್ಬೇಕು ಏನಾಗುತ್ತೆ, ಬಟ್ ಶಿಕ್ಷೆ ಅಂತೂ ಆಗೇ ಆಗುತ್ತೆ ಅಷ್ಟೇ ಬ್ರೋ.
ಹಾಂ. ಹಾಂ.